ನಮಸ್ಕಾರ ಆತ್ಮೀಯ ಬಂಧುಗಳೇ, ಇಂದಿನ ಆಧುನಿಕ ವಚನ ಆತ್ಮೀಯರೇ, ಇಂದಿನ ಆಧುನಿಕ ವಚನ: ಗರ್ವದ ಗೋಡೆ ಕಟ್ಟಿ ಸಣ್ಣವನಾಗಬೇಡ, ಗರ್ವವ ಬಿಟ್ಟು ದೊಡ್ಡವನಾಗು. ಹಿರಿದು ಕಿರಿದು ಮೇಲು ಕೀಳು ಇಲ್ಲ ದೇವರ ಕಣ್ಣಲ್ಲಿ. ಆತ್ಮಕ್ಕೆ ಗೊತ್ತೇ ಇಲ್ಲ ನೋಡ ರೂಗಿ ಜಟ್ಟಿಂಗರಾಯ. ಆತ್ಮೀಯರೇ, ನಾವು ನಾವು ದೊಡ್ಡವರು ನಾವು ದೊಡ್ಡವರು ನಾವು ಗರ್ವದ ಗೋಡೆಯನ್ನ ನಾವು ಕಟ್ಟಿದ್ರ ನಾವು ಖಂಡಿತವಾಗಿ ಸಣ್ಣವರಾಗ್ತೀವಿ. ನಾವು ಗೋಡೆಯನ್ನ ಬಿಟ್ಟು ವಿಶಾಲವಾದಂಥ ಈ ಜಗತ್ತಿನೊಳಗ ವಿಶಾಲವಾಗಿ ನಾವು ವಿಚಾರ ಮಾಡಿದರ, ಎಲ್ಲರಲ್ಲಿ ನಾವು ಒಂದಾದ್ರ ಖಂಡಿತವಾಗಿ ನಾವು ದೊಡ್ಡವರಾಗ್ತೀವಿ. ಹಿರಿದು ಹಿರಿಯದು ಮತ್ತು ಕಿರಿದು ಆಗಿರಲಿ, ಮೇಲು ಅಥವಾ ಕೀಳು ಆಗಿರಲಿ, ಯಾವುದೂ ದೇವರ ಕಣ್ಣಲ್ಲಿ ಇರುವುದಿಲ್ಲ. ಆತ್ಮಕ್ಕೆ ಇದು ಒಟ್ಟೆ ಇದರ ಗೊತ್ತೇ ಇಲ್ಲ ನೋಡ ಅಂತೇಳಿ ರೂಗಿ ಜಟ್ಟಿಂಗರಾಯ ಒಂದು ಅಂಕಿತ ನಾಮದೊಳಗ ಬರಿತೀನಿ. ಆತ್ಮೀಯರೇ, ನಾವು ಗರ್ವ ಬಿಟ್ಟ ಮೇಲೆ ನಾವು ದೊಡ್ಡವರಾಗ್ತೀವಿ ವಿನಃ ಗರ್ವವಿಟ್ಟುಕೊಂಡ್ರೆ ನಾವು ಸಣ್ಣವರಾಗ್ತೀವಿ. ಗರ್ವದ ಗೋಡೆಯನ್ನ ಕಟ್ಟಿ, ಅಂದ್ರೆ ಅಹಂಕಾರದ ಗೋಡೆಯನ್ನ ಕಟ್ಟಿ ನನ್ನೊಳಗ ನಾನಿದ್ರ ಹೊರಗಿನ ಪ್ರಪಂಚ ನನಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಒಂದು ನೆನಪಿರಬೇಕು, ನಾವು ಯಾವಾಗ ದೊಡ್ಡವರಾಗ್ತೀವಂದ್ರೆ ಅಹಂ ಬಿಟ್ಟಿವಂದ್ರೆ ಖಂಡಿತವಾಗಿ ನಾವು ದೊಡ್ಡವರಾಗ್ತೀವಿ ಅಂತ ಇವತ್ತಿನ ವಚನ ಹೇಳ್ತದೆ. ಈ ವಚನವನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಆಧುನಿಕ ವಚನದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೇನೆ. ನಾನು ನಿಮ್ಮ ಪ್ರೀತಿಯ ಶ್ರೀ ಎಸ್ ಎಲ್ ಅಹಿರಸಂಗ, ವಿಜಯಪುರ. ನಮಸ್ಕಾರಗಳು.
ಈಗ ಬನ್ನಿ.